ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಗಂಗಾಮತಸ್ಥರ ಸಭಾಭವನದಲ್ಲಿ ಅಪ್ಪು ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಸಂಘದ ಅಧ್ಯಕ್ಷರಾಗಿ ರೇಣುಕರಾಜ್, ಉಪಾಧ್ಯಕ್ಷರಾಗಿ ರಾಘವೇಂದ್ರ ಮೋತಿ ಹಾಗೂ ಖಜಾಂಚಿಯಾಗಿ ಸೈಯದ್ ಖಾಜಾ ಆಯ್ಕೆಯಾಗಿದ್ದಾರೆ. ಇನ್ನು ಈ ವೇಳೆ ಮಾತನಾಡಿದ ಸಂಘದ ನೂತನ ಅಧ್ಯಕ್ಷ ರೇಣುಕರಾಜ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಮಾಡಿದ ಸಾಧನೆಯನ್ನು ಭಾರತದಲ್ಲಿಯೇ ಕೊಂಡಾಡುತ್ತಾರೆ. ಅದರಂತೆ ನಾವೆಲ್ಲರೂ ಅಪ್ಪು ಅವರ ವಿಚಾರಧಾರೆಯಂತೆ ನಡೆಯೋಣ ಎಂದರು.
ಕರ್ನಾಟಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಅಭಿಮಾನಿ ಬಳಗ ವತಿಯಿಂದ ನೂತನವಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ ಎಲ್ಲ ಸ್ನೇಹಿತರು ಹಾಗೂ ಸದಸ್ಯರು ಸೇರಿ. ಅದೇ ರೀತಿ ಹಿಂದೆ ಗೌರವಾಧ್ಯಕ್ಷರಾದ ಸಾದಿಶ್ ಬಾಷ್ ಅವರು, ನಮಗೆ ರಾಜೇಶ್ ಅಣ್ಣನವರು, ಅವರು ಏನು ಹಾಕಿಕೊಟ್ಟಿದ್ದ ಮಾರ್ಗದಿಂದ ಅದೇ ರೀತಿ ಈಗ ಇನ್ನು ಮುಂದಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಬರ್ತಡೇ ಇರಲಿ ಅಥವಾ ಏನೇ ಕಾರ್ಯಕ್ರಮಗಳನ್ನಿರಲಿ.
ನಮ್ಮ ರಾಜೇಶ್ ಅಣ್ಣವರು ಎಲ್ಲರೂ ನಮ್ಮ ಅಪ್ಪು ಅಭಿಮಾನಿಗಳ ಬಳಗ ನನ್ನ ಆಯ್ಕೆಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹೃದಯಪೂರ್ವ ಧನ್ಯವಾದಗಳು ಅವರಿಗೆ ಸಲ್ಲಿಸುತ್ತಾ, ಯಾವುದೇ ಕಾರ್ಯಕ್ರಮ ಆಗಲಿ, ಅಪ್ಪು ಹುಟ್ಟಿ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಹುಟ್ಟು ಹಬ್ಬ ಆಗಲಿ, ಅವರು ಕುಟುಂಬದವರು ಹುಟ್ಟು ಹಬ್ಬ ಆಗಲಿ, ಯಾವುದೋ ಆಗಲಿ, ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕನ್ನುತ್ತಾ, ಅವರಲ್ಲಿ ಯಾರು ಪದಾಧಿಕಾರಿಗಳಂತ ಯಾರಾದರೂ ಆಗ್ಬೋದು, ಇದು ರಾಜಕೀಯ ಪಕ್ಷ ಎಲ್ಲ ಯಾವುದಲ್ಲ, ಒಳ್ಳೆ ದೇವರಾಗಿ ಒಳ್ಳೆಯ ವ್ಯಕ್ತಿ ಅವರು ಸಮಾಜಕ್ಕೆ ಒಳ್ಳೇದು ಮಾಡಿದಕ್ಕೋಸ್ಕರ ಅವ್ರ ಹೆಸರನ್ನು ಬಹುಕಾಲ ಬೆಳೆಸಬೇಕು ಉದ್ದೇಶದಲ್ಲಿದ್ದ, ಅದು ಸಮಾಜಕ್ಕೋಸ್ಕರ ಬೆಳೆಸೋಕ್ಕೆ ಎಲ್ಲರ ಕಷ್ಟಪಟ್ಟು ಅವರು ಟೈಮಿಂಗ್ ನಾವು ಒಂದು ಕಾಲ ಒಂದು ತಾಸಾಗಲಿ 2 ತಾಸಾಗಲಿ ಟೈಮ್ ಕಳೆದು ಅವ್ರಿಗೋಸ್ಕರ ಹಾಜರಾಗಿ ಅವರು ಕಾರ್ಯಕ್ರಮಗಳು ಯಶಸ್ಸುಗೊಳಿಸಬೇಕಂತ ಎಲ್ಲರಲ್ಲಿ ವಿದ್ಯುತ್ ಮಾಡುತ್ತಿದ್ದೇವೆ.